ಇದು ನೋಡಿ ಮೈಸೂರು ಮಾರ್ಕೆಟು. ಇವತ್ತೆಲ್ಲ ಮಾಲೇ ಬಂದಿಲ್ಲ. ಮೋಸ್ಟ್ಲಿ ಇವತ್ತು ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಆಗ್ಬೋದು ಟೊಮೊಟೊ. ನೋಡೋಣ ಮಂಡೀಲಿ ಯಾವ್ಯಾವ ಮಂಡೀಲಿ ಎಷ್ಟೆಷ್ಟು ಬಂದೈತೆ ಅಂತ. ಅವ್ರು ನಾಗೇಶಣ್ಣ ಅಂತ ಅಂದ್ಬಿಟ್ಟು ಟೊಮೊಟೊ ಕಿಂಗು. ಗಾಡಿಗಳು ಅಷ್ಟೊಂದು ಬಂದವೆ.
ಟೊಮೊಟೊ ಇವತ್ತು ಮಹೇಶಣ್ಣನ ಮಂಡಿಲಿ ಕಳಿಕೆ ಇಲ್ಲ, ಮೇಕಂತೂ ಗಾಡಿ ಬಂದೇ ಇಲ್ಲ.
ಕೆಳಕ್ಕೆ ಇಲ್ಲ, ಬಂದೇ ಇಲ್ಲ.
ಒಟ್ಟಿನಲ್ಲಿ ಮಾಲ್ ಇವತ್ತು ಟೊಮೊಟೊ ಮೈಸೂರು ಕಮ್ಮಿ ಇದೆ, ನೋಡೋಣ. ಒಟ್ಟಿನಲ್ಲಿ ಒಂದು ಐನೂರು ಆರುನೂರು ರೂಪಾಯಿ ಗ್ಯಾರಂಟಿ ಅಂತ ಹೇಳ್ತಾನೆ ಅಭಿ, ನೋಡೋದ.
ಎ ಪಿ ಆರ್ ಗಾಡಿ ಹೋಗಿದೆ.
ಓಹೋ.
ಇನ್ನೂರ ಎಪ್ಪತ್ತು ರೂಪಾಯಿ, ನೂರೈವತ್ತು ರೂಪಾಯಿ ಕೂಗೋರೆ. ಈ ಥರ ಕೂಗೋರೆ ಎಲ್ಲೋ. ನೂರ ಅರವತ್ತು ಈ ಥರ ಎಲ್ಲ ಕೂಗೋರೆ. ಇವೇ ನೋಡಪ್ಪ ಇವತ್ತು ಟಾಪು ಐನೂರ ಇಪ್ಪತ್ತು ರೂಪಾಯಿ ಟಾಪು ಆರ್ ಎಮ್ ಸಿಗೆ ಇವತ್ತು.
ಅಣ್ಣ ಇನ್ನೂರ ಐವತ್ತು ರೂಪಾಯಿ, ಐವತ್ತೈದು, ಅಣ್ಣ ಮುನ್ನೂರು ರೂಪಾಯಿ ಅಣ್ಣ, ಮುನ್ನೂರ ಇಪ್ಪತ್ತು ರೂಪಾಯಿ, ಇಪ್ಪತ್ತು ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ, ಐವತ್ತೈದು, ಅರವತ್ತು ರೂಪಾಯಿ, ಅರವತ್ತೈದು ರೂಪಾಯಿ, ಎಪ್ಪತ್ತು ರೂಪಾಯಿ, ಮುನ್ನೂರ ಎಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ಎಂಬತ್ತು ರೂಪಾಯಿ, ಎಂಬತ್ತು ತೊಂಬತ್ತು ರೂಪಾಯಿ, ಮುನ್ನೂರ ತೊಂಬತ್ತು ರೂಪಾಯಿ, ಮುನ್ನೂರ ತೊಂಬತ್ತು ಮನ್ಸೂರ್. ಅಣ್ಣ ಇನ್ನೂರು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರು. ಅಣ್ಣ ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರ ಕುಡಿಕೆ ಅಣ್ಣ ಇನ್ನೂರ ಐವತ್ತು ರೂಪಾಯಿ, ಐವತ್ತೈದು ಮನ್ಸೂರ್ ಇದೆ போடுங்கம்மா. ಅಣ್ಣ ಇನ್ನೂರ ಐವತ್ತು ರೂಪಾಯಿ, ಐವತ್ತೈದು, ಅರವತ್ತು ರೂಪಾಯಿ, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತು ರೂಪಾಯಿ. ಅಣ್ಣ ನೂರ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತು ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ, ಐವತ್ತೈದು, ಅರವತ್ತು ರೂಪಾಯಿ, ಅರವತ್ತೈದು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು.